ಹಲಗೂರು ಲಯನ್ಸ್ ಕ್ಲಬ್ ಸುಮಾರು 50 ವರ್ಷಗಳಿಂದ ಸೇವಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದು, ಸುಮಾರು 2 ವರ್ಷಗಳಿಂದ ಹಲಗೂರು ಸರ್ಕಾರಿ ಆಸ್ಪತ್ರೆಗೆ ಬರ್ತಾ ಇದ್ದ ಗರ್ಭಿಣಿಯರು ಹಾಗೂ ಬಾಣಂತಿಯರಿಗೆ ಪ್ರತಿ ಗುರುವಾರ ಅನ್ನಪೂರ್ಣ ಕಾರ್ಯಕ್ರಮ ನಡೆಸಿಕೊಂಡು ಬಂದಿದ್ದು, ಈಗ 50 ದಿನಗಳಿಂದ ಪ್ರತಿದಿನ ಊಟ ನೀಡ್ತಾ ಇದ್ದು, ಅನ್ನಪೂರ್ಣ ಕಾರ್ಯಕ್ರಮಕ್ಕೆ ಹಲಗೂರು ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಂದ್ರ ಅನ್ನಪೂರ್ಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಂತರ ಅವರು ಮಾತನಾಡಿದರು. ಅನ್ನದಾನ ಒಂದು ಶ್ರೇಷ್ಠ ದಾನ. ಅನ್ನದಾನದ ಮುಂದೆ ಬೇರೆ ಯಾವುದೂ ಇಲ್ಲ. ನಮ್ಮ ಭಾರತವನ್ನ ಹಸಿವು ಮುಕ್ತ ಭಾರತವನ್ನಾಗಿ ಮಾಡಬೇಕು ಎಂಬುದು ಎಲ್ಲರ ಉದ್ದೇಶ. ನಮ್ಮ ಹಲಗೂರಿನ ಲಯನ್ಸ್ ಕ್ಲಬ್ ಸದಸ್ಯರು ದಾನಿಗಳಿಂದ ಮಾಡ್ತಾ ಇರುವ ಈ ಕಾರ್ಯಕ್ರಮ ಒಳ್ಳೆಯ ಉದ್ದೇಶ. ಇದಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನಡೆಸಲಿ ಅಂತ ತಿಳಿಸಿದರು.
ಅನ್ನದಾನಂ ಶ್ರೇಷ್ಠ ದಾನ. ಅನ್ನದಾನದ ಮುಂದೆ ಯಾವುದೂ ಇಲ್ಲ. ನಾವು ಹಸಿವು ಮುಕ್ತ ಭಾರತದ ಕನಸನ್ನು ಏನು ಕಾಣ್ತಾ ಇದ್ದೀವಿ, ಆ ಒಂದು ಉದ್ದೇಶದಿಂದ ನಡೆಸ್ತಕ್ಕಂಥ ಕಾರ್ಯಕ್ರಮ ಆಗಿದ್ದು, ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತ ನಾನಾದರೂ ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ಪ್ರತಿದಿನ ಏನು ದಾನಿಗಳಿಂದ ಏನು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ, ಇದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಗವಂತ ನಿಮಗೆ ನಡೆಸಲಿಕ್ಕೆ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲೂ ಕೂಡ ಈ ಕಾರ್ಯಕ್ರಮ ಮುಂದುವರಿಲಿ, ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಹಕಾರನ ನೀಡಲಿ ಅಂತ ಹೇಳ್ತಾ, ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಭಾಗವಹಿಸೋದಕ್ಕೆ ನನಗೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ.
ಇದೇ ಸಂದರ್ಭದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎನ್ಕೆ ಕುಮಾರ್, ಕಾರ್ಯದರ್ಶಿ ಡಿಎಲ್ ಮಾದೇಗೌಡ, ಖಜಾಂಚಿ ಶಿವರಾಜು, ಎಎಸ್ ದೇವರಾಜು, ಪದ್ಮನಾಭ, ಡಾಕ್ಟರ್ ಶಂಶುದ್ದೀನ್, ಪ್ರವೀಣ್, ನಂದೀಶ್ ಹಾಜರಿದ್ದರು.